ಸಚಿವ ಸಂಪುಟದ ಸಚಿವ ಸಂಪುಟದಿಂದ ರಾಜಣ್ಣ ಕಿಕ್ಔಟ್ ಆದ ಬೆನ್ನಲ್ಲೇ ಈಗ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕಾಂಗ ಸಭೆಯಾಗಿದೆ. ಸಿಎಂ siddaramaiah ನೇತೃತ್ವದಲ್ಲಿ ಸಭೆ ಒಂದು ಕಡೆ ಆರಂಭ ಆಗಿದೆ. ಇನ್ನು ಸಭೆಗೆ ಈಗ ಸಿಎಂ, ಡಿ ಸಿ ಎಂ ಸಚಿವರು ಈಗ ಆಗಮಿಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ವಿಧಾನಸಭೆಯಲ್ಲಿ ವಿಪಕ್ಷಗಳಿಗೆ ತಿರುಗೇಟನ್ನು ನೋಡಲಿಕ್ಕೆ ಈಗ ಕಾಂಗ್ರೆಸ್ ಮತ್ತೊಂದು ಕಡೆ ಪ್ಲಾನ್ ಅನ್ನು ಮಾಡ್ತಾ ಇದೆ. ಮುಜುಗರದಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಿಎಂ ಈಗ ಟಿಪ್ಸ್ ಕೊಡ್ತಾ ಇದ್ದಾರೆ. ಹಾಗಾದ್ರೆ already C M, D C M ಸಚಿವರು ಸಭೆಗೆ ಬಂದಿದ್ದಾರೆ. ಒಂದು ಕಡೆ ರಾಜಣ್ಣ ಕಿಕ್ಔಟ್ ಆಗಿದ್ದಾರೆ. ವಿಧಾನಸಭೆಯಲ್ಲಿ ವಿಪಕ್ಷಗಳಿಗೆ ತಿರುಗೇಟನ್ನ ಕೊಡಲಿಕ್ಕೆ ಈಗ ಪ್ಲಾನ್ ಒಂದು ಕಡೆ ನಡೀತಾ ಇದೆ. ಮುಜುಗರದಿಂದ ತಪ್ಪಿಸಿಕೊಳ್ಳಲಿಕ್ಕೆ ಸಿಎಂ ಈಗ ಟಿಪ್ಸ್ ಅನ್ನ ಸಚಿವರುಗಳಿಗೆ ಕೊಡ್ತಾ ಇದ್ದಾರೆ. ವಿಪಕ್ಷಗಳ ಪ್ರಶ್ನೆಗೆ ಖಡಕ್ಕಾಗಿ ಉತ್ತರಿಸಲಿಕ್ಕೆ ಸಿಎಂ ಟಿಪ್ಸ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಸಿಎಲ್ಪಿ ಸಭೆಗೆ ಹಾಜರಾಗ್ತಾರ ಶಾಸಕ kn rajanna. ಆಲ್ರೆಡಿ ಸಚಿವ ಸಂಪುಟದಿಂದ ರಾಜಣ್ಣ ಕಿಕ್ಔಟ್ ಆಗಿದ್ದಾರೆ. ಸಹಕಾರ ಸಚಿವರಾಗಿದ್ರು. ಭಾರಿ ಮಹತ್ವದ ಬೆಳವಣಿಗೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ನಡೀತಾ ಇದೆ. ಸಿಎಂ siddaramaiah ನೇತೃತ್ವದಲ್ಲಿ ಮತ್ತೊಂದು ಕಡೆ ಸಭೆ ಕೂಡ ಈಗ ಆರಂಭ ಆಗಿದೆ. ಇನ್ನೊಂದು ಕಡೆ ಸಭೆಗೆ ಸಿಎಂ, ಡಿ ಸಿ ಎಂ ಸಚಿವರು ಈಗ ಆಗಮಿಸಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾದರೆ ರಾಜಣ್ಣನವರ ಮುಂದಿನ ನಡೆ ಏನು? ಹಾಗಾದರೆ ಮತ್ತೊಂದು ಕಡೆ ಅವ್ರನ್ನ ವಾಪಸ್ ಸಂಪುಟಕ್ಕೆ ಪಡ್ಕೊಳ್ಬೇಕು ಅಂತ ಮಧುಗಿರಿಯಲ್ಲಿ, ಅಂದರೆ ಅವರ ಹುಟ್ಟೂರಲ್ಲಿ ಈಗ ಸಾಕಷ್ಟು ಹೋರಾಟಗಳು ಕೆ ನಡೀತಾ ಇದ್ದಾವೆ. ಒಂದಿಷ್ಟು ಪ್ರೊಟೆಸ್ಟ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ದಿಢೀರ್ ಬೆಳವಣಿಗೆ ಒಂದು ಕಡೆ ನಡೆದಿದೆ. ಅಂದರೆ ಪ್ರಮುಖ ಖಾತೆಯನ್ನು ಹೊಂದಿದಂತಹ ಹಿರಿಯ ರಾಜಕಾರಣಿ kn rajanna ಯಾಕೆ ಅವ್ರನ್ನ ಕಿಕ್ಔಟ್ ಮಾಡಿದ್ರು ಅಂತ ಒಂದು ಕಡೆ ಬಿ ಜೆ ಪಿಯವರು ಕೂಡ ಈಗ ಕಾಂಗ್ರೆಸ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಂದರೆ ಸದನದಲ್ಲೇ ಆಗಿರುವಂಥ ವಿಚಾರ ಅಲ್ವಾ, ಸದನದಲ್ಲೇ ಉತ್ತರ ಕೊಡಲಿ ಅಂತ ಒಂದು ಕಡೆ ಬಿ ಜೆ ಪಿಯವರು ಈಗ ಕಾಂಗ್ರೆಸ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸಿ ಎಂ ಉತ್ತರ ಕೊಡಬೇಕಾ ಅಥವಾ ಕೆ ಎನ್ ರಾಜಣ್ಣನೇ ಉತ್ತರ ಕೊಡಬೇಕಾ? ಒಟ್ಟಿನಲ್ಲಿ ಈಗ ಈ ಎಲ್ಲ ಬೆಳವಣಿಗೆಗಳ ಮಧ್ಯದಲ್ಲೇ ಈಗ ಸಿ ಎಂ siddaramaiah ನವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ಈಗ ಒಂದು ಕಡೆ ಪ್ರಾರಂಭ ಆಗಿದೆ. ಇದು ಶಾಸಕಾಂಗ ಸಭೆ. ಇದು ಈ ಶಾಸಕಾಂಗ ಸಭೆಗೆ ಆಲ್ರೆಡಿ ಸಿ ಎಮ್ಮು ಬಂದಿದ್ದಾರೆ, ಡಿ ಸಿ ಎಮ್ಮು ಕೂಡ ಬಂದಿದ್ದಾರೆ. ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ.